ಪಿಎಂ ಪೋಷಣ್ ಅನುದಾನದಲ್ಲಿ ಉತ್ತರಹಳ್ಳಿ KPS ಶಾಲೆಯ ವೈಸ್ ಪ್ರಿನ್ಸಿಪಲ್ ಭಾರೀ ಗೋಲ್ಮಾಲ್ ಮಾಡಿದ್ದಾರೆ. ಈ ಬಗ್ಗೆ ನ್ಯೂಸ್ ಏಟೀನ್ ವರದಿ ಬಿತ್ತಾರ ಮಾಡಿತ್ತು. ನ್ಯೂಸ್ ಏಟೀನ್ ವರದಿಯಿಂದ ಮಕ್ಕಳ ರಕ್ಷಣಾ ಹಕ್ಕುಗಳ ಆಯೋಗ ಮೇಡಂ ಬೇಬಿ ರಾಣಿಗೆ ಸಮನ್ಸ್ ಜಾರಿ ಮಾಡಿದೆ. ಇದರ ಜೊತೆಗೆ ವೈಸ್ ಪ್ರಿನ್ಸಿಪಾಲ್ ಮೇಲೆ ಹೊಸ ಗಂಭೀರ ಆರೋಪವೊಂದು ಕೇಳಿ ಬಂದಿದೆ.
ಪಿಎಂ ಪೋಷಣ್ ಅನುದಾನ ದುರ್ಬಳಕೆ ಆರೋಪ, ಉತ್ತರಹಳ್ಳಿ KPS ಶಾಲೆಯ ವೈಸ್ ಪ್ರಿನ್ಸಿಪಲ್ಗೆ ಸಮನ್ಸ್. ಉತ್ತರಹಳ್ಳಿ KPS ಶಾಲೆಯಲ್ಲಿ ಪಿಎಂ ಪೋಷಣ್ ಅನುದಾನ ದುರ್ಬಳಕೆಯ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ News eighteen Kannada ವರದಿ ಪ್ರಸಾರ ಮಾಡಿತ್ತು. ನ್ಯೂಸ್ ಏಟೀನ್ ವರದಿಯನ್ನ ಉಲ್ಲೇಖಿಸಿ ಈಗ ವೈಸ್ ಪ್ರಿನ್ಸಿಪಲ್ ಬೇಬಿ ರಾಣಿಗೆ ಮಕ್ಕಳ ರಕ್ಷಣಾ ಹಕ್ಕುಗಳ ಆಯೋಗ ಸಮನ್ಸ್ ಜಾರಿ ಮಾಡಿದೆ. ಜೊತೆಗೆ ಶಿಕ್ಷಣ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳ ಕಚೇರಿಯಿಂದ ತನಿಖೆಗೆ ಆದೇಶ ಮಾಡಲಾಗಿದೆ. ಈ ಮೂಲಕ ನ್ಯೂಸ್ ಏಟೀನ್ ವರದಿ ಇಂಪ್ಯಾಕ್ಟ್ ಆಗಿದೆ.
Karnataka Public School Uttarahalli ಈ ಒಂದು ಸ್ಕೂಲ್ನ ವಿಚಾರವಾಗಿ ನ್ಯೂಸ್ ಏಟೀನ್ ಒಂದು ವರದಿಯನ್ನು ಬಿತ್ತರಿಸಿತ್ತು. ಏನಪ್ಪಾ ಅಂತ ಹೇಳಿದ್ರೆ, ಶಾಲೆಯ ವೈಸ್ ಪ್ರಿನ್ಸಿಪಲ್ ಆಗಿರುವಂತಹ ಬೇಬಿ ರಾಣಿಯವರು ಪಿ ಎಂ ಪೋಷಣ್ ಯೋಜನೆಯ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡು ಮಕ್ಕಳಿಗೆ ಸೇರಬೇಕಾದಂತಹ ಪೌಷ್ಟಿಕ ಆಹಾರವನ್ನು ಕೊಡೋದ್ರಲ್ಲಿ ವಿಫಲರಾಗಿದ್ದಾರೆ, ಹಣವನ್ನೆಲ್ಲ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ನ್ಯೂಸ್ ಏಟೀನ್ ವರದಿಯನ್ನು ಬಿತ್ತರಿಸುತ್ತೆ. ವರದಿಯನ್ನ ಆಧರಿಸಿ ಈಗ ಮಕ್ಕಳ ರಕ್ಷಣಾ ಹಕ್ಕುಗಳ ಆಯೋಗದಿಂದ ಬೇಬಿ ರಾಣಿ ಅವರಿಗೆ ಸಮನ್ಸ್ ಕೂಡ ಜಾರಿ ಮಾಡಲಾಗಿದೆ.
ಮೂವತ್ತೊಂಬತ್ತು ಮಕ್ಕಳ ಜೊತೆ ಮೇಡಂ ಬೇಬಿ ರಾಣಿ ಚೆಲ್ಲಾಟ, ವೈಸ್ ಪ್ರಿನ್ಸಿಪಲ್ ವಿರುದ್ಧ ತಿರುಗಿ ಬಿದ್ದ ಸ್ಟೂಡೆಂಟ್ಸ್. ಇನ್ನು ಪಿಎಂ ಪೋಷಣ್ ಅನುದಾನ ದುರ್ಬಳಕೆ ಆರೋಪದ ಬಗ್ಗೆ ತನಿಖೆ ಪ್ರಗತಿಯಲ್ಲಿರುವಾಗಲೇ ಮೇಡಂ ಬೇಬಿ ರಾಣಿ ವಿರುದ್ಧ ಮತ್ತೊಂದು ಗಂಭೀರ ಆರೋಪ ಕೇಳಿಬಂದಿದೆ. KPS ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದ ಕಲಿಕೆಯಲ್ಲಿ ಹಿಂದುಳಿದ ಒಂಬತ್ತು ರೆಗ್ಯುಲರ್ ವಿದ್ಯಾರ್ಥಿಗಳನ್ನ ಖಾಸಗಿ ವಿದ್ಯಾರ್ಥಿಗಳು ಅಂತ ಬಿಂಬಿಸಿ ಹತ್ತನೇ ತರಗತಿ ಪರೀಕ್ಷೆಯನ್ನ ಬರೆಸಿದ್ದಾರಂತೆ. ಹೀಗೆ ನೊಂದ ಪೋಷಕರು ನ್ಯೂಸ್ ಏಟೀನ್ ಮುಂದೆ ತಮಗೆ ಆಗಿರೋ ಅನ್ಯಾಯದ ಬಗ್ಗೆ ಹೇಳಿಕೊಂಡಿದ್ದಾರೆ.
ನೈನ್ತ್ ನೀನು ಫೇಲ್ ಆಗಿದ್ಯಾ, ಅದಕ್ಕೆ ನೀನು ಟೆಂತ್ ಕೂತ್ಕೊಬೋದು, ಬಟ್ ನೀನು ಬ ಕ್ಲಾಸಲ್ಲಿ ಇದ್ರೂ ಒಂದೇ, ಇಲ್ಲದೆ ಇದ್ರೂ ಒಂದೇ ಅಂತ ಹೇಳ್ತಾ ಇದ್ರು. ಗುರಿಗೆ ಹೋಗ್ತಿಲ್ಲ ಅಂತ ಕಾರಣ ಸೀಮಾ ಮ್ಯಾಮ್ ಮತ್ತು ಬೇಬಿ ರಾಣಿ ಮ್ಯಾಮ್ ಇಬ್ಬರು ಕಾರಣ. ನಾನು ಓದ್ ಓದಿಲ್ದೇ ಇರೋ ಕಾರಣ ಅವರಿಬ್ಬರು ಸರ್. ನನಗೆ ತುಂಬ ಕಷ್ಟ ಆಗುತ್ತೆ, ಬಟ್ ಅವರು ನನಗೆ ತುಂಬ ಕಷ್ಟ ಕೊಟ್ಟಿದ್ದಾರೆ ಸರ್.
ನಿಮ್ಮ ಮಗಳು ಒಂಬತ್ತನೇ ತರಗತಿಯಲ್ಲಿ ಫೇಲ್ ಆಗಿದ್ದಾಳೆ, ಹತ್ತನೇ ತರಗತಿಗೆ ಪಾಸ್ ಮಾಡೋಕೆ ಆಗೋದಿಲ್ಲ, ಖಾಸಗಿಯಾಗಿ ಹತ್ತನೇ ತರಗತಿಯ ಪರೀಕ್ಷೆ ಬರೀರಿ ಅಂತ ಪೋಷಕರ ಬಳಿ ಸಹಿ ಮಾಡಿಸಿ ಈ ರೀತಿಯಾಗಿ ಮಾಡಿದ್ದಾರಂತೆ. ಪೋಷಕರ ಬಳಿ ಒಬ್ಬ ವಿದ್ಯಾರ್ಥಿಗೆ ಎರಡು ಸಾವಿರದಿಂದ ಐದು ಸಾವಿರದವರೆಗೆ ಹಣ ವಸೂಲಿ ಮಾಡಲಾಗಿದೆ ಅಂತ ಆರೋಪಿಸಲಾಗಿದೆ. ಈ ಬಗ್ಗೆ ರಾಜ್ಯಪಾಲರಿಗೂ ದೂರುದಾರ ಪತ್ರ ಬರೆದಿದ್ದಾರೆ.
ಇದೇ ಶಾಲೆಯಲ್ಲಿರೋ ವಿದ್ಯಾರ್ಥಿಗಳು ಒಂಬತ್ತನೇ ತರಗತಿನಲ್ಲಿ ಓದ್ತಿರೋಂಥ ಮಕ್ಕಳನ್ನ ಅವರು ಕಲಿಕೆಯಲ್ಲಿ ಸ್ವಲ್ಪ ಹಿಂದೆ ಉಳಿದಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಶಾಲೆಯಿಂದ ಹೊರಗಡೆ ಇದು ಹೊರಗಡೆ ಹಾಕ್ಬಿಟ್ಟಿದ್ದಾರೆ. ಇದು ಮಾಡ್ತಾ ಇರೋದು ಉದ್ದೇಶ ಏನಂದರೆ, ಈ ಶಾಲೆಯದು ಪರ್ಸೆಂಟೇಜ್ ಬರಬೇಕು, ಇದು ಶಾಲೆದು ಈ ಕಲಿಕೆಯಲ್ಲಿ ಹಿಂದೆ ಉಳಿದಿರೋ ಮಕ್ಕಳನ್ನ ಹೊರಗಡೆ ಹಾಕ್ತು ಅಂದರೆ ಉಳಿದ ಮಕ್ಕಳನ್ನ ಏನು ಮಾಡ್ಬೋದು, ಪರ್ಸೆಂಟೇಜ್ ಜಾಸ್ತಿ ಬರುತ್ತೆ. ಇವರು ಅದೇ ಶಾಲೆಯಲ್ಲಿ ಅಸ್ತಿತ್ವ ಉಳಿಸ್ಕೊಳ್ಳೋದಕ್ಕೆ ಮತ್ತು ಅಲ್ಲಿರೋ ಎಸ್ ಡಿ ಎಮ್ ಸಿ ಅಧ್ಯಕ್ಷರ ಹತ್ರ ಹೆಸರು ಗಳಿಸೋದಕ್ಕೋಸ್ಕರ ಮಕ್ಕಳ ಭವಿಷ್ಯದ ಮೇಲೆ ಚೆಲ್ಲಾಟ ಆಡ್ತಾ ಇದ್ದಾರೆ ಇವರು.
ತಪ್ಪು ಎಸಗಿ ಅವ್ಯವಹಾರ ನಡೆಸಿರುವಂತಹ ವೈಸ್ ಪ್ರಿನ್ಸಿಪಲ್ ಬೇಬಿ ರಾಣಿ ಮೇಲೆ ಇಪ್ಪತ್ತೆರಡು ಸರಣಿ ದೂರುಗಳು ದಾಖಲಾಗಿವೆ. ಈ ಬಗ್ಗೆ ಶಿಕ್ಷಣ ಇಲಾಖೆ ಹಾಗೂ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Ranjan Shirlal, news eighteen, Bengaluru.